ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much. ಮದುವೆಯಾಗಲಿರುವಿರಾ? ನಿಮ್ಮ ಹುಡುಗನಲ್ಲೂ ಇಂತಹ ಗುಣಗಳಿದ್ದರೆ ಮತ್ತೊಮ್ಮೆ ಯೋಚಿಸಿ. ನೀವು ಇಂತಹ ವ್ಯಕ್ತಿಗಳೊಂದಿಗೆ ಸಂಬಂಧ ಬೆಳೆಸಬೇಕು ಎಂದಾಗಿದ್ದರೆ ಖಂಡಿತವಾಗಿಯೂ ಕೇಳಬೇಕು ವಿನಂತಿ. ಪೂರ್ತಿ ಕೇಳಿದ್ರೆ ಅರ್ಥ ಆಗುತ್ತೆ. ಮದುವೆ ಅನ್ನುವ ಮೂರಕ್ಷರ ಬಂಧನದಲ್ಲಿ ಒಮ್ಮೆ ಸಿಲುಕಿದರೆ ಅದರಿಂದ ಹೊರಗೆ ಬರುವುದು ತುಂಬ ಕಠಿಣ. ಹೀಗಾಗಿ ಯಾವಾಗಲೂ ವಿವಾಹವಾಗುವವರು ತಮ್ಮ ಜೀವನ ಸಂಗಾತಿಯ ಆಯ್ಕೆ ಬಗ್ಗೆ ತುಂಬ ಎಚ್ಚರಿಕೆ ವಹಿಸಬೇಕು. ಮದುವೆಗೆ ಮೊದಲ ನೀವು ಆ ವ್ಯಕ್ತಿಯನ್ನು ಪ್ರೀತಿಸುತ್ತಿದ್ದರೆ ಆಗ ನೀವು ಆತನಲ್ಲಿರುವಂತಹ ಕೆಲವೊಂದು ಅಭ್ಯಾಸಗಳ ಬಗ್ಗೆ ಖಂಡಿತವಾಗಿಯೂ ತಿಳಿದುಕೊಂಡಿರುವಿರಿ. ಆದರೆ ಕೆಲವು ಅಭ್ಯಾಸಗಳು ವಿವಾಹವಾದ ಬಳಿಕ ಸಂಬಂಧಕ್ಕೆ ಹಾನಿ ಉಂಟು ಮಾಡಬಹುದು. ಅದರ ಬಗ್ಗೆ ನೀವು ತಿಳಿಯಬೇಕು. ಈ 7 ಅಭ್ಯಾಸಗಳ ಇರುವಂಥವರನ್ನು ಜೀವನ ಸಂಗಾತಿಯನ್ನಾಗಿ ಆಯ್ಕೆ ಮಾಡಬಾರದು ಮತ್ತು ತಪ್ಪುವವರು. ಯಾರಿಗೆ ಆದರೂ ಮಾತು ಕೊಡುವುದು ತುಂಬ ಸುಲಭ, ಆದರೆ ಅದನ್ನು ಪಾಲಿಸಿಕೊಂಡು ಹೋಗುವುದು ಕಷ್ಟ. ಹೀಗಾಗಿ ಮಾತು ಕೊಡುವ ಮೊದಲ ತುಂಬ ಆಲೋಚನೆ ಮಾಡಬೇಕು. ಮಾತಿಗೆ ತಪ್ಪುವಂತಹ ವ್ಯಕ್ತಿಯು ಜೀವನದಲ್ಲಿ ಸಮಸ್ಯೆಗಳನ್ನು ಉಂಟು ಮಾಡಬಹುದು. ಹೀಗಾಗಿ ಇಂಥವರ ಅವರಿಂದ ದೂರವಿರಿ. ಕೆಲವರು ಪ್ರೇಮಿಯು ಆ ರೀತಿಯ ಬಟ್ಟೆ ಧರಿಸಬೇಕು, ಇದನ್ನು ತಿನ್ನಬೇಕು ಮತ್ತು ಅಲ್ಲಿಗೆ ಹೋಗಬಾರದು ಎನ್ನುವ ನಿರ್ಬಂಧಗಳು ಹಾಕಿರುವರು. ಇದು ಆರಂಭದಲ್ಲಿ ನಿಮಗೆ ಸ್ವಲ್ಪ ಆರೈಕೆಯಂತೆ ತೋರುವುದು, ಆದರೆ ಜೀವನದಕ್ಕೂ ಇದರಿಂದ ಸಮಸ್ಯೆ ಆಗಬಹುದು. ಕೊಡುವುದು, ಸ್ವೀಕರಿಸುವುದು ಮತ್ತು ಹಂಚಿಕೊಳ್ಳುವುದು ಎಲ್ಲ ಸಂಬಂಧದಲ್ಲೇ ಇರುವುದೇ. ಆದರೆ ಸಂಗಾತಿಯು ಇದನ್ನು ಒಪ್ಪದೇ ಇದ್ದರೆ ಆಗ ನೀವು ಆತನಿಂದ ದೂರ ಆಗುವುದು ಒಳ್ಳೆಯದು. ಯಾಕೆಂದರೆ ನಿಮಗೆ ಆತನಿಗಿಂತಲೂ ಒಳ್ಳೆಯ ವ್ಯಕ್ತಿಯ ಸಿಗಬಹುದು. ಆತನಿಗೆ ತನ್ನ ಪೋಷಕರ ಬಳಿಕ ನೀವು ಎರಡನೇ ಆದ್ಯತೆ ಆಗಿರಬೇಕು. ಆತ ತಪ್ಪು ಮಾಡಿದ ಬಳಿಕ ಕ್ಷಮೆ ಕೇಳಬಹುದು ಮತ್ತು ಅದೇ ತಪ್ಪನ್ನು ಮತ್ತೆ ಮತ್ತೆ ಮಾಡಿದರೆ ಅದನ್ನು ಕ್ಷಮಿಸಲು ಆಗಲ್ಲ. ಹೀಗಾಗಿ ಇಂತಹ ವ್ಯಕ್ತಿಯನ್ನು ಜೀವನದಿಂದ ದೂರವಿಡುವುದು ಒಳ್ಳೆಯದು. ನಿಮ್ಮ ಅಭಿಪ್ರಾಯಕ್ಕೆ ಬೆಲೆಯಿಲ್ಲ. ನೀವು ನೀಡುವಂತಹ ಯಾವುದೇ ಅಭಿಪ್ರಾಯವನ್ನು ಆತ ಕಡೆಗಣಿಸುತ್ತಿದ್ದರೆ ಆಗ ಇದು ಒಳ್ಳೆಯ ವಿಚಾರವಲ್ಲ. ಸಂಬಂಧದಲ್ಲಿ ಇಬ್ಬರ ಅಭಿಪ್ರಾಯವೂ ಮುಖ್ಯವಾಗಿರುವುದು. ಆತ ಯಾವಾಗಲೂ ತನ್ನದೇ ಅಭಿಪ್ರಾಯವನ್ನು ಮಂಡಿಸುತ್ತಾ ನಿಮ್ಮ ಅಭಿಪ್ರಾಯವನ್ನು ಕಡೆಗಣಿಸುತ್ತಿದ್ದರೆ ಆಗ ಇದು ಮುಂದೆ ಜೀವನದಲ್ಲಿ ತೊಂದರೆ ಉಂಟು ಮಾಡಬಹುದು. ಸುಳ್ಳು ಹೇಳುವುದನ್ನು ಯಾರೂ ಕೂಡ ಒಪ್ಪಿಕೊಳ್ಳುವುದಿಲ್ಲ. ಸುಳ್ಳಿನ ಸರಮಾಲೆಯನ್ನು ಜೋಡಿಸುವಂತಹ ಕೆಲವರು ಇರುವವರು.
ಹೀಗಾಗಿ ಸುಳ್ಳು ಹೇಳುವಂತಹ ವ್ಯಕ್ತಿಯನ್ನು ಆದಷ್ಟು ಕಡೆಗಣಿಸಿ. ಇಂಥವರ ಜೊತೆಗೆ ಜೀವನ ನಡೆಸುವುದು ಕಠಿಣ. ಯಾವಾಗಲೂ ನಿಮ್ಮ ಜೊತೆಗೆ ಮಗುವಿನಂತೆ ಇದ್ದರೆ ಆಗ ಅಂತಹ ವ್ಯಕ್ತಿಯ ಜೊತೆಗೆ ನೀವು ಮದುವೆ ಆಗಬಾರದು. ಇದು ನಿಮಗೆ ಅರೈಕ ಎಂದು ಕಂಡು ಬಂದರೂ ಮದುವೆ ಬಳಿಕ ನೀವು ಸ್ನೇಹಿತರು ಅಥವಾ ಬೇರೆ ಯಾರಾದರೂ ಜೊತೆಗಿದ್ದರೆ ಆಗ ಇದು ಸಂಕಷ್ಟವನ್ನು ಉಂಟು ಮಾಡಬಹುದು. ನಿಮಗೂ ಕೂಡ ವೈಯಕ್ತಿಕ ಸಮಯ ಬೇಕು ಎಂದು ಆತನಿಗೆ ಸರಿಯಾಗಿ ಹೇಳಿ. ಆತ ಸುಧಾರಣೆ ಆದರೆ ಒಳ್ಳೆಯದು, ಇಲ್ಲವಾದರೆ ನೀವು ದೂರ ಹೋಗಿ. ಅರ್ಥ ಆಯ್ತಾ ಫ್ರೆಂಡ್ಸ್ ಈ ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe.